ಹಾಯ್, ಹೆಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ಸೋಮವಾರ ಬೆಳಗ್ಗೆ 7 ಗಂಟೆಗೆ ನಾನು ವ್ಲಾಗ್ನ ಶುರು ಮಾಡತ್ತೇನೆ. ಮತ್ತು ನೋಡಿರಿ, ಮೈಸೂರಾಗಿರೋರ್ಗೆಲ್ಲರಿಗೂ ಗೊತ್ತು ಎಷ್ಟು ಮಳೆ ಆಗತ್ತೈತೆ ಅಂತೇಳಿ. ಸಿಕ್ಕಾಪಟ್ಟೆ ಮಳೆ, ನಾನ್ ಸ್ಟಾಪ್ ಅಂತ ಹೇಳ್ಬೋದು. ಈಗಲೂ ಕೂಡ ಜಿಟಿ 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 ಮಳೆ ಬರತೈತಿ. ಜೋರಾಗಿ ಆದರೂ ಬರತೈತಿ, ಇಲ್ಲಾಂದ್ರೆ ಜಿಟಿ ಜಿಟಿ ಅಂತೂ ಮಳೆ ಐತಿ. ಕಂಟಿನ್ಯೂಸ್ ಮಳೆ ಅಂತೂ ಇದ್ದ ಐತಿ. ಈಗೀಗಂತೂ ಇಷ್ಟು ಮಳೆನೂ ಇರಲಿಲ್ಲ ರೀ, ಇಷ್ಟು ಚಳಿನೂ ಇರಲಿಲ್ಲ. ಸದ್ಯದಾಗ ಅಷ್ಟು ಸಿಕ್ಕಾಪಟ್ಟೆ ಒಂಥರ ವೆದರ ಚೇಂಜ್ ಆಗಿಬಿಟ್ಟೈತಿ. ಮತ್ತು ಈ ವೆದರ್ಗೆ ಮಕ್ಕಳಿಗಂತೂ ಜ್ವರ ಬರೋದು ಗ್ಯಾರಂಟಿ, ಆ ಥರ ಐತಿ. ಮತ್ತು ಚಿಂಟುಗಂತೂ ನಾನು ಬಿಸಿನೀರೇ ಕುಡ್ಸತ್ತೇನೆ, ಯಾಕಂದ್ರೆ ಮತ್ತು ಈ ವೆದರ್ ಚೇಂಜ್ ಆಗೋದಕ್ಕೆ ನೆಗಡಿ ಜ್ವರ ಆ ಥರ ಬರಬಾರ್ದು ಅಂಥೇಳಿ. ಮತ್ತು ಈ ವೆದರ್ ಹೇಳಿದ್ನಲ್ಲ ಆಲ್ರೆಡಿ ನಾನು, ಚಳಿ ಐತೆ ಅಂಥೇಳಿ, ಜೊತೆಗೆ ಮಳೆನೂ ಐತಲ್ರಿ. ಹಾಗಾಗಿ ಒಟ್ಟು ಬೆಳಗ್ಗೆ ಏಳಾಕಂತೂ ಮನ್ಸು ಆಗವಲ್ತಾಗಿತ್ತು, ಹೊತ್ಕೊಂಡು ಮಲ್ಕೋಬೇಕು ಅನ್ನೋ ಥರ ಐತಿ ವೆದರು. ಬಿಸಿ ಬಿಸಿಯಾಗಿ ತಿನ್ನೋದು, ಮಲ್ಗೋದು ಆ ಥರ ಮಾಡ್ಬೇಕು ಅನ್ಸತತ್ತಿ. ಹಾಸಿಗೆ ಬಿಟ್ಟು ಏಳಾಕು ಮನ್ಸಾಗವಲ್ತಾಗಿತ್ತು. ಮತ್ತು ಸ್ಕೂಲ್ ಐತೆ ಅಂತ ಹೇಳಿ ಮತ್ತು ಏಳಲೇಬೇಕಲ್ಲ, ಹಾಗಾಗಿ ಚಿಂಟು ಬಾತ್ರೂಮ್ದಾಗಿದ್ದ, <clears throat> ಜಳಕ ಮಾಡಕ್ಕೆ ಹೋಗಿದ್ದ. ಸೊ ನಾನು ಅವ್ನು ಬರುವಷ್ಟೊತ್ತಿಗೆ ನಾಷ್ಟದ ಕೆಲಸ ಮತ್ತು ಸಣ್ಣ ಪುಟ್ಟ ಈ ಥರ ಹಾಸಿಗೆ ಮಡ್ಚೋದೆಲ್ಲ ಮಾಡತ್ತಿದ್ನಿ. ನೋಡಿರಿ, ನಾನು ಈಗ ಬೆಡ್ಶೀಟು ಚೇಂಜ್ ಮಾಡಿಬಿಟ್ಟೆನು ಚಳಿ ಶುರು ಆದಾಗಿಂದ. ರಗ್ ಮೆಟೀರಿಯಲ್ ಒಳಗೆ ಬರ್ತೈತಲ್ಲ, ಅದೇ ಥರ ನನ್ನ ಹತ್ರ ಒಂದು ಸೆಟ್ ಐತಿ ಹೊತ್ಕೊಳಕ್ಕೆ ಮತ್ತು ಹಾಸಾಕ. ಪ್ರತಿ ಚಳಿಗಾಲದಾಗ ನಾನು ಭಾಳ ಯೂಸ್ ಮಾಡ್ತೇನೆ ಇದನ್ನು. ಯಾಕಂದ್ರೆ ನಾವು ಕಾಟನ್ ಬೆಡ್ಶೀಟೆಲ್ಲ ಹಾಸ್ಬಿಟ್ರೆ ಆ ಚಳಿಗೆ ಅವು ಬೆಡ್ಶೀಟೆಲ್ಲ ತಂಪು ಅನಿಸ್ತಿರ್ತಾವೆ. ರಾತ್ರಿ ಮಲ್ಕೊಂಡಾಗ ಬರೀ ನಡ್ಗೋದಾಗತ್ತಿತ್ತು. ಸೊ ನೆನ್ನೆನ ಚೇಂಜ್ ಮಾಡಿಬಿಟ್ನಿ. ಮತ್ತು ನಾಷ್ಟಾಕ್ಕೆ ನಾನು ಆಲೂ ಪರೋಟ ಮಾಡತ್ತೇನೆ. ಆಲೂಗಡ್ಡೆ ತಂದು ಭಾಳ ದಿವಸ ಆಗಿತ್ತು, ಸ್ವಲ್ಪ ಮೊಳಕೆನೂ ಬಂದಂಗೆ ಆಗತ್ತಿತ್ತು. ಏನು ಮಾಡಬೇಕು ಅಂತ ನನಗೆ ಯೋಚನೆ ಭಾಳ ಆಗತ್ತಿತ್ತು. ಸಡನ್ನಾಗಿ ಇದನ್ನು ಆಲೂ ಪರೋಟಾನ ಮಾಡಿಬಿಡೋಣ ಅಂದ್ಕೊಂಡು ಆಲೂ ಪರೋಟ ಮಾಡತ್ತಿದ್ನಿ. ಮತ್ತು ಆಲೂ ಪರೋಟ ಮಾಡಿನೂ ಭಾಳ ದಿವಸ ಆಗಿತ್ತು. ಹಾಗಾಗಿ ಆಲೂಗಡ್ಡೆನೆಲ್ಲ ಚೆಂದಾಗಿ ಕುದಿಸಿ ಸಿಪ್ಪೆ ತೆಗೆದು ಇದನ್ನು ಸ್ಮ್ಯಾಶ್ ಮಾಡತ್ತೇನೆ. ಒಂಚೂರು ಗಂಟಿಲ್ದಂಗೆ ಸ್ಮ್ಯಾಶ್ ಮಾಡ್ಕೋಬೇಕ್ರಿ, ಇಲ್ಲಾಂದ್ರೆ ಆಲೂ ಪರೋಟ ಮಾಡೋ ಮುಂದೆ ಏನಾಗ್ತೈತಿ, ಆ ಗಂಟು ಗಂಟು ಮೇಲೆ ಎದ್ಬಿಟ್ರೆ ಒಂಥರ ಕಟ್ ಆದಂಗೆ ಆಗಕ್ಕೆ ಶುರು ಆಗಿಬಿಡ್ತಾವೆ ಆಲೂ ಪರೋಟ. ಹಾಗಾಗಿ ಪೂರ್ತಿ ಒಂಚೂರು ಗಂಟಿಲ್ದಂಗೆ ಸ್ಮ್ಯಾಶ್ ಮಾಡ್ಕೊಂಡಾಯ್ತು ಆಲೂಗಡ್ಡೆನ. ಈಗ ಇದಕ್ಕೆ ಒಂದೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಂಡು ತೊಗೊಂಡು ಬರ್ರಿ. ಈಗ ಒಂದು ಅರ್ಧ ಚಮಚದಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಹಂಗೆ ಅಚ್ಕಾರದ ಪುಡಿ ಸೇರಿಸ್ಕೊಂಡೇನಿ. ಖಾರಕ್ಕೆ ಅನುಗುಣವಾಗಿ ಅಚ್ಕಾರದ ಪುಡಿನ ಸೇರಿಸ್ಕೊರಿ. ಒಂದು ಚಮಚದಷ್ಟು ಗರಂ ಮಸಾಲ ಪುಡಿನ ಸೇರಿಸ್ಕೊಳತತ್ತಿ. ಅದಾದಮೇಲೆ ನೋಡಿರಿ, ಸ್ವಲ್ಪ ಸ್ವಲ್ಪ ಕಸೂರಿ ಮೇಥಿನ ಈ ರೀತಿ ಕೈಯಿಂದನ ಈ ಥರ ಪುಡಿ ಪುಡಿ ಮಾಡಿ ಸೇರಿಸ್ಕೋಬೇಕಾಗ್ತತಿ. ಅದಾದಮೇಲೆ ಒಂದು ಚಮಚದಷ್ಟು ಧನಿಯಾ ಪುಡಿ, ಹಂಗೆ 1 ಇಂಚಷ್ಟು ಶುಂಠಿನ ತುರಿದು ಸೇರಿಸ್ಕೊಳತ್ತೀನಿ. ಶುಂಠಿ ಒಂದು ಒಳ್ಳೆ ಟೇಸ್ಟ್ ಕೊಡ್ತೈತೆ ರೀ ಆಲೂ ಪರೋಟಕ್ಕೆ. ಹಾಗಾಗಿ 1 ಇಂಚಷ್ಟು ಶುಂಠಿನ ಚೆಂದಾಗೆ ತುರ್ಕೊಂಡಾಯಿತು. ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳತತ್ತಿ. ಹಂಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡು ಒಂದು ರೌಂಡ್ ಚೆಂದಾಗೆ ಮಸಾಲೆನ ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕು ಅಂದ್ರೆ ಒಂದು ಚಮಚದಷ್ಟು ಚಾಟ್ ಮಸಾಲ ಪೌಡ್ರ್ ಸೇರಿಸ್ಕೋಬೋದು, ಇಲ್ಲ ಅಂದ್ರೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊಂಡ್ರೂ ಟೇಸ್ಟ್ ಚಲೋ ಬರ್ತೈತಿ. ನೋಡಿರಿ, ಈಗ ಆಲೂ ಮಸಾಲೆ ರೆಡಿ ಆಯಿತು ಪರೋಟ ಮಾಡೋಕೆ. ಹಂಗೆ ಆಲ್ರೆಡಿ ನಾನು ಚಪಾತಿ ಹಿಟ್ಟು ಅಂದರೆ ಗೋಧಿ ಹಿಟ್ಟನ್ನು ನಾದಿ ಇಟ್ಕೊಂಡೇನಿ. ಪೂರ್ತಿ ಮೆತ್ತಗೂ ನಾದಿಲ್ಲ ರೀ, ಪೂರ್ತಿ ಗಟ್ಟಿಗೂ ನಾದಿಲ್ಲ. ಒಂದು 15 ನಿಮಿಷ ಆಗಿತ್ತು ನೆನೆಯಾಕೆ ಇಟ್ಟಿದ್ನಿ ಗೋಧಿ ಹಿಟ್ಟನ್ನು. ಅದಾದಮೇಲೆ ಈಗ ಲಟ್ಸಕ್ಕೆ ಶುರು ಮಾಡತ್ತಿದ್ದು ನೋಡಿರಿ.
ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಳತ್ತೇನೆ. ಪರೋಟ ಭಾಳ ದೊಡ್ಡ ಆದ್ರೆ ಕಟ್ ಕಟ್ ಆಗಕ್ಕೆ ಶುರು ಆಗ್ತವೆ, ಮತ್ತು ಅಷ್ಟು ಚಲೋನೂ ಆಗಂಗಿಲ್ಲ. ಹಾಗಾಗಿ ಒಂದು ಸಣ್ಣ ಸಣ್ಣ ಉಳ್ಳಿ ಮಾಡಿಕೊಂಡು ಈಗ ನೆಕ್ಸ್ಟು ಸಣ್ಣದಾಗಿ ಲಟ್ಸ್ಕೊಳತ್ತತಿ. ಯಾಕಂದ್ರೆ ನಡಕ್ಕೆ ನಾವು ಆಲೂಗಡ್ಡೆ ಮಸಾಲೆ ತುಂಬಬೇಕಲ್ಲ, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಸೈಜ್ ಒಳಗೆ ಲಟ್ಸ್ಕೊಂಡು ನೋಡಿರಿ. ಈ ಸೈಜ್ ಒಳಗೆ ಆಲೂ ಮಸಾಲೆ ತೊಗೊಂಡೇನಿ. ಎಷ್ಟಪ್ಪ ಅಂದ್ರೆ ನಾವು ಗೋಧಿ ಹಿಟ್ಟು ತೊಗೋತೇವಲ್ಲ, ಅದಕ್ಕಿಂತ ಸ್ವಲ್ಪ ಕಡಿಮೆ ಮಸಾಲೆ ತುಂಬಬೇಕಾಗ್ತೈತಿ, ಇಲ್ಲ ಅಂದರೆ ಎಲ್ಲ ಹೊರಗಡೆ ಬಂದುಬಿಡ್ತೈತೆ. ಹಾಗಾಗಿ ಸೇಮ್ ನಾವು ಹೋಳಿಗೆಗೆಲ್ಲ ತುಂಬ್ತೇವಲ್ಲ ಅದೇ ಥರ ತುಂಬಿಕೊಂಡು ಈಗ ಹಿಟ್ಟು ಹಚ್ಕೊಂಡು ಚೆಂದಾಗೆ ಲಟ್ಸ್ಕೋಬೇಕು. ಎಲ್ಲರೂ ಮಾಡ್ತಿರ್ತೀರಿ, ಕೆಲವೊಬ್ಬರು ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಇನ್ನೂ ಎಕ್ಸ್ಟ್ರಾ ಹಾಕ್ತೀರಿ, ಕೆಲವೊಂದು ಇದ್ರೊಳಗೆ ಕಡಿಮೆ ಹಾಕ್ತೀರಿ, ಕೆಲವೊಬ್ಬರು ಒಂದೊಂದು ಮೆಥಡ್ ಒಳಗೆ ಮಾಡ್ತಾರೆ. ನಾನು ಪೂರ್ತಿ ಏನು ದೊಡ್ಡ ಮಾಡಬಾರ್ದು ಅಂಥೇಳಿ ಜಸ್ಟ್ ಒಂದು ಅಂಗಾಯಿ ಅಗಲ ಅಷ್ಟು ಮಾಡಬೇಕು ಅಂಥೇಳಿ ಅಷ್ಟಷ್ಟೇ ಲಟ್ಸಾತಿದ್ನಿ ನೋಡಿರಿ. ಈ ರೀತಿ ಒಂಚೂರು ಅಂಟ್ಕೊಳ್ದಂಗೆ ಹಿಟ್ಟು ಹಚ್ಕೊಂತ ಲಟ್ಸ್ಕೋಬೇಕು. ಭಾಳ ಹಿಟ್ಟಾದ್ರೂ ಚಲೋ ಆಗಂಗಿಲ್ಲ, ಹಿಟ್ಟು ಹಿಟ್ಟು ಅನ್ನಿಸ್ತಾವು. ನೋಡಿರಿ, ಇಷ್ಟಿಷ್ಟ ಫೈನಲ್ಲಾಗಿ ಪರೋಟ ಲಟ್ಸ್ಕೊಂಡತ್ತಿ. ಆಲೂಗಡ್ಡೆ ಒಳಗೆ ಏನಾದರೂ ಒಂಚೂರು ಗಂಟು ಗಂಟು ಉಳಿದ್ಬಿಟ್ರೆ ನೋಡಿರಿ ಲಟ್ಸು ಮುಂದೆ ಮೇಲೆ ಎದ್ದು ಬಿಡ್ತಾವೆ. ಸೊ ಫೈನಲಾಗಿ ಇಷ್ಟು ಸೈಜ್ ಒಳಗೆ ಲಟ್ಸ್ಕೊಂಡೇನು ಪರೋಟಾನ. ಈಗ ಕಾದಿರೋ ಹಂಚ ಮೇಲೆ ಎಣ್ಣೆ ಹಾಕಿ ಚೆಂದಾಗೆ ಪರೋಟಾನ ಬೇಯಿಸ್ಕೋಬೇಕಾಗ್ತೈತಿ. ನೀವು ಎಣ್ಣೆ ಬದಲು ತುಪ್ಪ ಹಾಕಿ ಬೇಯಿಸಿದ್ರೂ ಟೇಸ್ಟ್ ಚಲೋ ಇರ್ತೈತಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗ್ತೈತೆ ರೀ ಪರೋಟಾಕ್ಕೆ, ಟೇಸ್ಟ್ ಅನ್ನಿಸ್ತೈತಿ. ನಾನು ಒಂದೊಂದು ಸಾರಿ ಅಂತೂ ಈ ಹಂಚಷ್ಟು ಸೈಜ್ ಒಳಗೂ ಮಾಡಿದ್ದೇನೆ ಪರೋಟ. ಇವತ್ತು ಸ್ವಲ್ಪ ಸಣ್ಣ ಮಾಡೋನು ಅಂದ್ಕೊಂಡೇ ಎಷ್ಟು ದೊಡ್ಡ ಆಗಿಬಿಟ್ಟು, ನಾನು ಇದಕ್ಕಿಂತ ಸಣ್ಣ ಸೈಜ್ ಒಳಗನ ಮಾಡಬೇಕು ಅಂತ ಅಂದ್ಕೊಂಡಿದ್ನಿ, ಆದ್ರೂ ಸ್ವಲ್ಪ ದೊಡ್ಡ ಸೈಜನ್ನ ಆಯಿತು. ನಂದೊಂದು ಸ್ವಲ್ಪ ಕೈ ದೊಡ್ಡದಂತಲೇ ಹೇಳ್ಬೋದು. ಮತ್ತು ಊಟ ಬಡಿಸೋದ್ರೊಳಗೂ ಸ್ವಲ್ಪ ಜಾಸ್ತಿನೇ ಬಡಿಸಿರ್ತೇನೆ ಯಾರಿಗೇ ಆಗಲಿ, ಆ ಥರ ನನ್ನ ಕೈ ದೊಡ್ಡದು. ಮತ್ತು ಅಡುಗೆ ಮಾಡುವಾಗ ಸ್ವಲ್ಪ ಅಡುಗೆನೂ ಜಾಸ್ತಿ ಮಾಡ್ತೇನೆ. ಸ್ವಲ್ಪ ಎಷ್ಟೇ ಕಂಟ್ರೋಲ್ ಮಾಡೋನು ಅಂದರೂ ಆಗಂಗೇ ಇಲ್ಲ ನನಗೆ. ನೋಡಿರಿ, ಪರೋಟ ಬಿಸಿ ಬಿಸಿಯಾಗಿ ರೆಡಿ ಆಗತ್ತಿದ್ವು. ಎಲ್ಲರೂ ಕೂಡ ನಾಷ್ಟ ಮಾಡತ್ತಿದ್ರು ಆಲ್ರೆಡಿ. ಈ ಚಳಿ ಸ್ವಲ್ಪ ಹಸಿವೂ ಜಾಸ್ತಿ ಆಗ್ತೈತೆ ಅಂತ ಹೇಳ್ಬೋದು.
ಇವತ್ತು ನಮ್ಮ ಚಿಂಟುಗೂ ಅನ್ಎಕ್ಸ್ಪೆಕ್ಟೆಡಾಗಿ ರಜಾ ಸಿಕ್ತು, ಖುಷಿಯಾಗಿಬಿಟ್ಟು ನನ್ನ ಚಿಂಟು ಈಗ ಫುಲ್. ಅಲ್ಲ ಚಿಂಟು, ಫುಲ್ ಹ್ಯಾಪಿ. ಏನೇ ಕುಣ್ದಾಡತಾನ ಅವಾಗಿಂದ ಸ್ಕೂಲ್ ರಜಾ ಐತೆ ಅಂತೇಳಿ. ನಾನು ಅವ್ನು ಸ್ಕೂಲಿಗೆ ಹೋಗ್ತಾನಂತೇಳಿ ಬೇಗ ಎದ್ದೆಲ್ಲ ಪರೋಟ ಎಲ್ಲ ಮಾಡಿದ್ನಿ. ಹೋಗಲಿ ಬಿಡು, ಬೇಗ ನಾಷ್ಟ ಕೆಲಸ ಆದರೂ ಮುಗೀತು ಅಂತ ಅಂದ್ಕೊಳತ್ತೇನೆ ಅಷ್ಟೆ.
ಫುಲ್ ಮಳೆ ಅಂದ್ರೆ ಮಳೆ. ನಿನ್ನೆ ಅಂತೂ ಫುಲ್ ಮೋಡದ ಥರ ಇತ್ತು ಸಂಡೇ. ಇವತ್ತು ಅಂದ್ಕೊಂಡೇ ಇರಲಿಲ್ಲ, ಬೆಳಗ್ಗೆ ಇಲ್ಲ, ನಿನ್ನೆ ಸಂಜೆ ಶುರು ಆಗೈತೆ ಮಳೆ. ಇನ್ನೂ ಆದರೂ ನಾನ್ ಸ್ಟಾಪ್ ಐತೆ ನೋಡ್ರಿ ಮಳೆ. ಆದ್ರೆ ರಜಾ ಕೊಡ್ತಾರಂತ ನಾನು ಏನು ಅಂದ್ಕೊಂಡಿರಲಿಲ್ಲ.
ನೀರು
ಫುಲ್ ಚಳಿ ಮಳೆ, ವೆದರ್ ಅಂತೂ ಸಿಕ್ಕಾಪಟ್ಟೆ ಇದೈತೆ ನೋಡ್ರಿ.
ನೀರು ಕೊಡ,
ಒಟ್ಟ ಹೊತ್ಕೊಂಡು ಮಲ್ಕೋಬೇಕು ಆ ಥರ ಐತಿ.
ನೀರು ಕೊಡ. ಹಂಗೆ ನಮ್ಮ ಮನೆಯವರು ಶೇಂಗಾ ಎಣ್ಣೆ ಹಾಕ್ಸ್ಕೊಂಬಂದಿದ್ರು ನೋಡ್ರಿ. 25 kg ಶೇಂಗಾನ ಮಿಲ್ಲೊಳಗೆ ಹಾಕ್ಸಿದ್ದಕ್ಕೆ 12 ಲೀಟ್ರಷ್ಟು ಎಣ್ಣೆ ಬಂದೈತಿ. ನನಗಿದು ಹೆಚ್ಚು ಕಮ್ಮಿ ಒಂದು 4 ತಿಂಗಳಂತೂ ಬಂದ ಬರ್ತೈತಿ. ನಾನು ಪೂರಿ ಮಾಡಬೇಕಾದ್ರೆಲ್ಲ ಈ ಎಣ್ಣೆ ಉಪಯೋಗ್ಸಂಗಿಲ್ಲ, ಜಸ್ಟ್ ಪಲ್ಯ ಮಾಡಬೇಕಾದ್ರಷ್ಟು ಶೇಂಗಾ ಎಣ್ಣೆ ಉಪಯೋಗಿಸಿರ್ತೇನೆ. ಮತ್ತು ಆರೋಗ್ಯಕ್ಕೆ ಭಾಳ ಚಲೋ ಅಂಥೇಳಿ ಹೆಚ್ಚಾಗಿ ನಾವು ಹೊರಗಡೆ ಎಣ್ಣೆ ತೊಗೊಳಂಗಿಲ್ಲ ಅಂಗಡಿ ಒಳಗೆ, ಈ ಥರ ಶೇಂಗಾ ಎಣ್ಣೆನ ಯೂಸ್ ಮಾಡೋದು.
ಒಳಗೆ ನಾನು ಹೇಳಿದ್ನಿ ಚಿಂಟುಂದು ಡ್ರಾಯಿಂಗ್ ಕಾಂಪಿಟೇಷನ್ ಐತೆ ಅಂಥೇಳಿ. ನಮ್ಮ ಮನೆಯವ್ರ ಆಫೀಸ್ ಸೈಡ್ ಇಟ್ಟಿದ್ರು ನೋಡಿರಿ, ಪ್ರೈಸ್ ಬಂದತ್ತಿ. ಲಾಸ್ಟ್ ಸಂಡೇ ಇತ್ತು ಕಾಂಪಿಟೇಷನ್ನು. ಇವಂದು ಕನ್ಸಲೇಷನ್ ಪ್ರೈಸ್ ಬಂದತ್ತಿ. ಅಷ್ಟಾದರೂ ಬಂತಲ್ಲ ಅಂತ ಅನ್ನೋದೊಂದು ಖುಷಿ ನಮ್ಗೆ, ಯಾಕಂದ್ರೆ ಅಷ್ಟು ಪ್ರಯತ್ನ ಮಾಡಿದ್ದಕ್ಕೆ ಇಷ್ಟಾದರೂ ತೊಗೊಂಡು ಬಂದಾನಂತೇಳಿ. ನೋಡಿರಿ ಈ ಥರ ಐತಿ. ನಾಳೆಯಿಂದ ಸ್ಕೂಲ್ಗೆ ಇದನ್ನ ತೊಗೊಂಡು ಹೋಗ್ತೇನೆ ಅನ್ನತ್ತಿದ್ದ. ಆದರೆ ಪ್ರೈಸ್ ಬರೋದು ಇಂಪಾರ್ಟೆಂಟ್ ಅಲ್ಲ, ಪಾರ್ಟಿಸಿಪೇಟ್ ಮಾಡೋದು ಇಂಪಾರ್ಟೆಂಟು. ಆದರೂ ಪ್ರಯತ್ನ ಮಾಡಿದಕ್ಕೆ ಬಂತಲ್ಲ ಅನ್ನೋದೊಂದು ಖುಷಿ ನಮ್ಗೆ. ಅವನಿಗಂತೂ ಫುಲ್ ಖುಷಿ ಆಗಿಬಿಟ್ಟೈತಿ ಅಲ್ಲ.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು 10:30. ಫುಲ್ ಚಳಿ ಮಳೆ ಎಲ್ಲ ಶುರು ಆಗಿಬಿಟ್ಟೈತಿ. ಹೊರಗಡೆ ಗ್ರಾಸರಿ ಶಾಪಿಂಗ್ ಹೋಗ್ಬೇಕಂತ ಅನ್ಕೊಂಡಿದ್ವಿ, ಮತ್ತು ಇನ್ನೂ ಏನೇನೋ ಐಟಮ್ಸ್ ತರೋದಿತ್ತು, ಅದೆಲ್ಲ ಏನು ಇವತ್ತು ಆಗೋದಿಲ್ಲ ಅಂತ ಅನ್ಕೊಂಡೇನಿ. ಮಳೆ ಅಂತೂ ಬಿಡುವಲ್ತು. ಭಾಳ ಭಾಳ ಪ್ಲ್ಯಾನಿಂಗ್ ಇದ್ವು. ಮತ್ತು ಮೇನ್ ಏನಂದ್ರೆ ಗ್ರಾಸರಿ ಐಟಮ್ಸ್ ಅಂತೂ ತಂದು ಭಾಳ ದಿವಸ ಆಯ್ತಲ್ಲ, ತರಬೇಕು. ಮಳೆ ಸಲುವಾಗಿ ಎಲ್ಲ ಪ್ಲ್ಯಾನಿಂಗ್ ಉಲ್ಟಾ ಪಲ್ಟಾ ಆಗ್ತಾವೆ ಅಂತ ಅಂದ್ಕೊಂಡೆ ನಾನು. ಯಾಕಂದ್ರೆ ಹೊರಗೆ ಹೋಗೋಕ್ಕಾಗವಲ್ತು, ಅಷ್ಟು ಚಳಿ ಮಳೆನೂ ಐತಿ. ಜೊತೆಗೆ ಚಿಂಟು ಅಂತೂ ಫುಲ್ ಖುಷಿಯಾಗಿಬಿಟ್ಟನು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವನಿಗೆ ರಜಾ ಸಿಕ್ಬಿಟ್ಟೈತಿ. ಫುಲ್ ಬಂಪರ್ ಹೊಡೆದನವ ಅಲ್ಲ ಚಿಂಟು. ಬೆಳಿಗ್ಗೆ ರಜಾ ಅಂತ ಹೇಳಿದ ತಕ್ಷಣ ಅಂತೂ ಕುಣ್ದಾಡೋಕೆ ಶುರು ಮಾಡಿಬಿಟ್ಟವ. ನನಗೂ ಗೊತ್ತಿರಲಿಲ್ಲ, ನಾನು ಪರೋಟ ಲಟ್ಸಾತಿದ್ನಿ. ಆವಾಗ ಗ್ರೂಪ್ ಒಳಗೆ ಮೆಸೇಜ್ ಬರೋಕ್ಕೆ ಶುರು ಆಯಿತು, ರಜಾ ಆಯ್ತೇನೋ ರಜಾ ಆಯ್ತೇನೋ ಅಂದ್ಕೊಂಡು. ಆಮೇಲೆ ಅವ್ರ ಸ್ಕೂಲ್ದು ಆ್ಯಪ್ ಇರ್ತೈತಲ್ಲ, ಅಲ್ಲಿ ಓಪನ್ ಮಾಡಿ ನೋಡಿದಾಗ ರಜಾ ಅಂತ ಕನ್ಫರ್ಮ್ ಆಗಿ ಗೊತ್ತಾಯಿತು. ಚಳಿ ಐತೆ ಅಂಥೇಳಿ ಒಂದು 11 ಗಂಟೆ ಸುಮಾರು ಹಂಗೆ ಮಲ್ಕೊಂಡಿದ್ನಿ. ಜಸ್ಟ್ ಒಂದು ಅಮೆಝಾನಿಂದ ಪಾರ್ಸಲ್ ಬಂತು ನೋಡ್ರಿ, ಏನಂತ ತೋರಿಸ್ತೇನೆ. ನಮ್ಮ ಚಿಂಟು ಅಂತೂ ಫುಲ್ ಎಕ್ಸೈಟ್ಮೆಂಟ್ನಾಗ ಅದಾನು. ಏನಾದರೂ ಹೊಸ ಐಟಮ್ಸ್ ಬಂದ್ರೆ ಅವ್ನಿಗೆ ನನಗಿಂತ ಹೆಚ್ಚು ಕ್ಯೂರಿಯಾಸಿಟಿ ಇರ್ತೈತಿ. ಸೊ ಏನು ಏನು ಅಂತ ನೋಡೋಕೆ ರೆಡಿಯಾಗಿದ್ದ. ಟೀ ಕಪ್ಸ್ ಇರಲಿಲ್ಲ, ಹಾಗಾಗಿ ಟೀ ಕಪ್ಸ್ನ ನಾನು ಬುಕ್ ಮಾಡಿದ್ನಿ. ಅಡುಗೆ ಮನೆಗೆ ಯಾವುದಾದ್ರೂ ಹೊಸ ಐಟಮ್ಸ್ ಬಂದ್ರೆ ಹೆಣ್ಮಕ್ಳಿಗೆ ಒಂದು ತೊಲಿ ಬಂಗಾರ ಬಂದಷ್ಟು ತೊಗೊಂಡಷ್ಟು ಖುಷಿ ಆಗ್ತೈತೆ ಅಂತ ಹೇಳ್ಬೋದು.
ಎಲ್ಲರಿಗೂ ಅಷ್ಟೆ, ಒಂದು ಸಣ್ಣದ ಐಟಮ್ ಇರಲಿ ದೊಡ್ಡದ ಐಟಮ್ ಇರಲಿ, ಎಲ್ಲ ಹೆಣ್ಮಕ್ಳಿಗೂ ಅಡುಗೆ ಮನೆಗೆ ಏನೋ ಒಂದು ಹೊಸ ವಸ್ತು ತೊಗೊಂಡು ಬಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತಿರ್ತೈತಿ. ಸೊ ನನಗೂ ಅಷ್ಟೆ, ಹೊಸ ಹೊಸದು ಏನಾದರೂ ನನಗೆ ತೊಗೋಬೇಕು ಅನಿಸಿದ್ದನ್ನು ತೊಗೋತಿರ್ತೇನೆ. ಸಣ್ಣ ಪುಟ್ಟದನ ಆಗಲಿ ನಾನು ಅದ್ರೊಳಗನ ಖುಷಿ ಪಡ್ತೇನೆ. ಸೊ ಟೀ ಕಪ್ಸ್ ಇರಲಿಲ್ಲ, ಗೆಸ್ಟ್ ಬಂದಾಗದು ಒಂಥರ ಹಳೇ ಮಾಡೆಲ್ ಒಳಗಿದ್ವು ಅವು ಟೀ ಕಪ್ಸು. ಒಂಥರ ಹೊಸದು ಏನಾದರೂ ತರಿಸೋಣ ಅಂದ್ಕೊಂಡು ಒಂದು 6 ಟೀ ಕಪ್ಸ್ನ ತರಿಸಿದ್ನಿ. ಸಡನ್ನಾಗಿ ಏನು ತರಿಸಿರ್ಲಿಲ್ಲ, ನೋಡಿ ಯಾವ್ದು ಚಲೋ ಅನಿಸ್ತೈತೆ ಅಂದ್ಕೊಂಡು ಸ್ವಲ್ಪ ಟೈಮ್ ತೊಗೊಂಡನ ನಾನು ತರಿಸಿದ್ನಿ. ಒಂದು ವೀಕಿಂದ ಕಾರ್ಟ್ ಒಳಗೆ ಹಾಕಿಟ್ಟಿದ್ನಿ ಅಮೆಝಾನ್ ಒಳಗೆ. ಸೊ ನನಗೆ ಇದಕ್ಕಿಂತ ಯಾವುದೂ ಚಲೋ ಅನ್ನಿಸ್ಲಿಲ್ಲ. ಈ ಕಲರ್ಸ್ ಎಲ್ಲ ನಂಗೆ ಭಾಳ ಇಷ್ಟ ಆದವು, ಕಲರ್ ಕಲರ್ ಒಳಗೆ ಅದಾವು.
ಸೊ ನೋಡಿರಿ, ನನಗೆ ಟೀ ಕಪ್ ಬೇಕಾಗಿತ್ತು. ಮೇನ್ ಏನಂದ್ರೆ ನಮ್ಮ ಮನೆಯವ್ರಿಗೆ ಟೀ ಕಪ್ಸ್ ನಂಗೆ ಭಾಳ ಇಂಟ್ರೆಸ್ಟು, ಹಾಗಾಗಿ ಯಾವಾಗ ಯಾವಾಗಾದರೂ ತರಿಸ್ತಿರ್ತಾನೆ. ಈಗ ಶಾರ್ಟೇಜ್ ಆಗಿದ್ವಲ್ಲ ಒಡೆದು ಒಡೆದು, ಸೊ ಫೈನಲಾಗಿ ತರ್ಸೇನಿ ನೋಡಿರಿ. ಈ ಥರ ಅದಾವೆ ಕಲರ್ಸ್, ಇನ್ನೂ ಕಲರ್ಸ್ ಅದಾವ ಇಲ್ಲೆಲ್ಲ. ಈ ಥರ ಕಲರ್ಸ್ ಇಷ್ಟ ಆಯ್ತು ನಂಗೆ ಮೇನ್ ಇವೆಲ್ಲ. ಇದು ಲೈಟ್ ಪಿಂಕು, ಮೇನ್ ಎಲ್ಲೋನ ಅದಾವ ಇದ್ರೊಳಗೆ ಜಾಸ್ತಿ. ಈ ಕಲರ್ಸ್ ಈ ಥರ ಅದಾವ ನೋಡಿ, ಇಷ್ಟೊಂದು ಕಲರ್ಸ್ ಅದಾವ. ನನಗೆ ಇಷ್ಟ ಆಗಿರೋ ಕಲರ್ಸ್ ಅಂದ್ರೆ ಇದೊಂದು ಕಲರ್ ಇಷ್ಟ ಆಯಿತು, ಈ ಎಲ್ಲೋ ಇಷ್ಟ ಆಯಿತು, ಹಂಗೆ ಇದೊಂದು ಇಷ್ಟ ಆಗಿತ್ತು. ಇದು ಅಷ್ಟು, ಇದು ಸ್ವಲ್ಪ ಡಲ್ ಐತಿ ಇದು ಕಲರು. ಈ ಮೂರು ಕಲರ್ಸ್ ನನಗೆ ಭಾಳ ಇಷ್ಟ ಆದವು.
ಹಂಗೆ ಇವತ್ತಿನ ಮಧ್ಯಾಹ್ನ ಊಟಕ್ಕೆ ಟೊಮ್ಯಾಟೊ ಬಾತ್ ಮತ್ತು ಕೇಸರಿ ಬಾತ್ ಮಾಡತ್ತಿದ್ನಿ. ಆಲ್ರೆಡಿ ಪರೋಟ ಹಿಟ್ಟು ಹಂಗೆ ಇರೋದ್ರಿಂದ ಒಂದೆರಡು ಪರೋಟ ತಿಂದು ಟೊಮ್ಯಾಟೊ ಬಾತು ಮತ್ತು ಕೇಸರಿ ಬಾತ್ ತಿಂದ್ರೆ ಪರ್ಫೆಕ್ಟಾಗಿ ಮಧ್ಯಾಹ್ನದ ಊಟ ಆಗ್ತೈತೆ ಅಂಥೇಳಿ ಇಷ್ಟು ಮಾಡತ್ತಿದ್ದು ನೋಡಿರಿ. ಮತ್ತು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡೇನಿ, ಯಾಕಂದ್ರೆ ಲೆಂದಿ ಆಗಿಬಿಟ್ರೆ ನಿಮಗೂ ಬೋರ್ ಆಗಿಬಿಡ್ತೈತಿ. ಸೊ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತು ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದ.